Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಇವತ್ತು ಶರೀರದಲ್ಲಿ ಉಸಿರು ಇದೆ, ಆದರೆ ಒಬ್ಬರ ಮುಖ ಒಬ್ಬರು ನೋಡಲು ಸಮಯವಿಲ್ಲ. ಆದರೆ ಶರೀರದಿಂದ ಉಸಿರು ಹೋದ ನಂತರ ಉಸಿರಿರದ ದೇಹಕ್ಕೆ ಒದಿಸಲಾದ ಬಿಳಿ ಬಟ್ಟೆಯನ್ನು ಸರಿಸಿ ಮುಖ ನೋಡಲು ಮುಗಿ ಬೀಳುವ ಜನರೇ ಅಧಿಕ. ಉಸಿರಿರುವಾಗ ಅವ್ರನ್ನ ನೋಡಬೇಕು, ಅವ್ರ ಕೈಲಿ ಮಾತಾಡಬೇಕು, ಅವ್ರಿಗೆ ಒಳ್ಳೇದು ಮಾಡಬೇಕು. ಉಸಿರು ಹೋದ್ಮೇಲೆ ನಾವೇನೇ ನೋಡಿದ್ರೂ ಅಷ್ಟೇ, ನಾವು ಬಿಟ್ಟರೂ ಅಷ್ಟೇ, ಗೊತ್ತಾಯ್ತಾ? ಅದರಿಂದ ಇರುವಾಗ ಮಾಡಿ ನಮ್ಮ ಪಾಪವನ್ನು ನಾವು ಕಳ್ಕೋಬೇಕು. ನಾವು ಇರುವುದನ್ನು ಒಳ್ಳೆ ಒಳ್ಳೆ ಮಾತಾಡಬೇಕು, ಇರುವವ್ರ ಜೊತೆಯಲ್ಲಿ ಒಳ್ಳೆ ಮಾತಾಡಬೇಕು, ಅವ್ರಿಗೆ ಹಿಂಸೆ ಕೊಡಬಾರ್ದು, ನಮ್ಮಿಂದ ತೊಂದರೆ ಆಗಬಾರ್ದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ದೇವಸ್ಥಾನಗಳಲ್ಲಿ ನಿತ್ಯ ಪೂಜೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ದೇವಾಲಯವನ್ನು ಒಂದು ಸಾರಿ ಕಟ್ಟಿ ಮುಗಿಸಿ ಪವಿತ್ರಗೊಳಿಸಿದ ಮೇಲೆ ನಿತ್ಯ ಪೂಜೆ ವ್ಯವಸ್ಥೆಯಾಗಬೇಕು. ದೇವಸ್ಥಾನ ಕಟ್ಟಿಬಿಡೋದೇ ಮುಖ್ಯ ಅಲ್ಲ. ನನ್ನ ಹತ್ರ ದುಡ್ಡಿದೆ, ದುಡ್ಡು ಹಾಕ್ಬಿಟ್ಟು ದೇವಸ್ಥಾನ ಕಟ್ಬಿಟ್ಟಿದ್ದೀನಿ, ನಾನಿನ್ನೇನು ನನಗಿಲ್ಲ ಅನ್ನೋದಲ್ಲ. ಅದು ಅದರಷ್ಟು ಮಹಾಪಾಪ ಯಾವುದೂ ಇಲ್ಲ, ಗೊತ್ತಾಯ್ತಾ? ದೇವಸ್ಥಾನ ಇರೋ ದೇವಸ್ಥಾನನ ಪೂಜೆ ನಡೀಲಿ, ದೇವಸ್ಥಾನ ಕಟ್ಟೋದಲ್ಲ ಮುಖ್ಯ, ಕಟ್ಟಿದ ಮೇಲೆ ಅದಕ್ಕೆ ನಿತ್ಯ ಪೂಜೆ ಆಗಬೇಕು. ಈ ನಿತ್ಯ ಪೂಜೆಯನ್ನು ದಿನಕ್ಕೆ ಕನಿಷ್ಠ ಒಂದು ಬಾರಿ, ಗರಿಷ್ಠ 6 ಬಾರಿ, ಸೂರ್ಯೋದಯಕ್ಕೆ ಮುಂಚೆ, ಸೂರ್ಯೋದಯ ನಂತರ, ಪ್ರಾತಃ ಕಾಲ 8ರಿಂದ 9 ಗಂಟೆಯ ಒಳಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಮಾಡಬೇಕು. ಪ್ರತಿಯೊಂದು ಪೂಜೆಯ ಸಮಯದಲ್ಲೂ ದೇವತೆಯ ಎಲ್ಲ ವಸ್ತ್ರಗಳು, ಆಭರಣಗಳನ್ನು ಕಳಚಿಟ್ಟು ದೇವತೆಯ ವಿಗ್ರಹಕ್ಕೆ ಎಣ್ಣೆ, ತುಪ್ಪ, ಹಾಲು, ನೀರು ಮತ್ತು ಪನ್ನೀರಿನ ಅಭಿಷೇಕವಾಗಬೇಕು. ಪುನಃ ಅದಕ್ಕೆ ವಸ್ತ್ರ ತೊಡಿಸಿ ಗಂಧಲೇಪನ ಮಾಡಿ ಆಭರಣಗಳಿಂದ ಅಲಂಕರಿಸಿ ಬೇಕು. ಹಣ್ಣು, ಅನ್ನ ಇತ್ಯಾದಿ ಭೋಜ್ಯ ವಸ್ತುಗಳು ನೈವೇದ್ಯ ಅದಕ್ಕೆ ಆಗಬೇಕು. ಇವೆಲ್ಲವನ್ನು ಗರ್ಭಗೃಹದ ಬಾಗಿಲನ್ನು ಮುಚ್ಚಿ ಮಾಡಬೇಕು. ಬಾಗಿಲು ತೆಗೆದುಬಿಟ್ಟು ಎಲ್ಲರ ಮುಂದೆ ಮಾಡಬಾರ್ದು. ಬಾಗಿಲು ತೆರೆದ ನಂತರ ಮಂಗಳಾರತಿ, ವಿವಿಧ ಉಪಚಾರಗಳನ್ನು, ದೇವತಾಸ್ತುತಿ, ಗಾಯನ ಮಾಡಬೇಕು. ಪ್ರಧಾನ ದೇವತೆಯ ಸಂಗಾತಿಗೆ ಉಪದೇವತೆಗಳಿಗೆ ವಿಧಿಪೂರ್ವಕ ಅರ್ಚನೆಯನ್ನು ಸಕಾಲದಲ್ಲಿ ಮಾಡಬೇಕು. ನೈಮಿತ್ತಿಕ ಪೂಜೆ ಅಂದರೆ ಏನು? ಶಿವರಾತ್ರಿ, ವೈಕುಂಠ ಏಕಾದಶಿ, ದಸರಾ ಇತ್ಯಾದಿ ವಿಶೇಷ ಸಂದರ್ಭಗಳಲ್ಲಿ ಪೂಜೆ ಸಲ್ಲಿಸುವುದು ನೈಮಿತ್ತಿಕ ಪೂಜೆ. ಇದು ಸ್ಥಳದಿಂದ ಸ್ಥಳಕ್ಕೆ, ದೇಗುಲದಿಂದ ದೇಗುಲಕ್ಕೆ ಭಿನ್ನ ಭಿನ್ನವಾಗಿರುತ್ತದೆ. ಈ ಪೂಜೆಯು ನಿತ್ಯ ಪೂಜೆಯ ನಂತರ ಹೆಚ್ಚುವರಿ ಪೂಜೆಯಾಗಿ ನಡೆಯುತ್ತದೆ.
ವಿಶೇಷ ಹೋಮ, ಜಪ, ಅಭಿಷೇಕ, ವಿಸ್ತಾರವಾದ ಪೂಜೆಗಳೇ ನೈಮಿತಿಕ ಪೂಜೆ. ವಿಶೇಷಗಳು ಉತ್ಸವ ಮೂರ್ತಿಗಳಿಗೆ ಸುಂದರವಾಗಿ ಅಲಂಕರಿಸಿ ಮೆರವಣಿಗೆಯಲ್ಲಿ ಕರೆದೊಯ್ದು ಭಕ್ತರಿಗೆ ದರ್ಶನ ಮಾಡಿಸುತ್ತಾರೆ. ಇದು ನೈಮಿತಿಕ ಪೂಜೆ. ಗೊತ್ತಾಯ್ತಾ? ಈ ರಥೋತ್ಸವ ಮತ್ತು ಬ್ರಹ್ಮೋತ್ಸವ ಅಂದರೆ ಏನು? ಅದರಲ್ಲೇ ಮಾಡ್ತಾರೆ. ನಾವು ಪೂಜೆ ಮಾಡಿದ್ಮೇಲೆ ಇವಾಗ ರಥೋತ್ಸವ, ಬ್ರಹ್ಮೋತ್ಸವ ಮಾಡ್ತೀವಿ. ಮೇಲೆ ಹೇಳಿದ ವಿಶೇಷ ಸಂದರ್ಭಗಳಲ್ಲಿ ಧಾರ್ಮಿಕ ಉತ್ಸವಗಳು ಅನೇಕ ದಿನಗಳವರೆಗೂ ನಡೆಯಬಹುದು. ಈ ಉತ್ಸವಗಳಲ್ಲಿ ಅತಿ ದೊಡ್ಡ ಉತ್ಸವವೆಂದರೆ ಬ್ರಹ್ಮರಥೋತ್ಸವ, ಬ್ರಹ್ಮೋತ್ಸವ. ಬ್ರಹ್ಮ ಎಂದರೆ ದೊಡ್ಡದು. ರಥದಲ್ಲಿ ಉತ್ಸವ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ಕರೆದೊಯ್ಯುವುದರಿಂದ ರಥೋತ್ಸವ ಎಂದು ಕರೆಯುತ್ತಾರೆ. ರಥೋತ್ಸವ ಏನು ಕರೀತಾರೆ ರಥೋತ್ಸವ ಅಂತ? ರಥದಲ್ಲಿ ಉತ್ಸವ ಮೂರ್ತಿಯನ್ನು ಕರೆದೊಯ್ಯುವುದರಿಂದ ರಥೋತ್ಸವ ಅಂತ ಕರೀತಾರೆ. ಭೇರಿತಾಂಡನ, ಧ್ವಜಾರೋಹಣ, ಆವಾಹನ, ಕಲಶ ಸ್ಥಾಪನೆ, ಹೋಮಕರ್ಮ ಇದೇ ಮೊದಲಾದವುಗಳು ಈ ಉತ್ಸವದ ಮುಖ್ಯ ಅಂಗಗಳು. ಉತ್ಸವ ಕೊನೆಗೊಳ್ಳುವ 2 ದಿನದ ಮುಂಚೆ ನಾವು ಏನು ಮಾಡ್ತಾರೆ ಅಂತಂದರೆ, ಅವರು ಹಿಂದೂ ದೇವಾಲಯಗಳು ರಥೋತ್ಸವ ನಡೆಯುತ್ತದೆ ನಮ್ಮ ಹಿಂದೂ ದೇವಾಲಯಗಳಲ್ಲಿ. ಕೆಲವು ದೇವಾಲಯಗಳಲ್ಲಿ ಹತ್ತಿರದಲ್ಲಿ ನದಿಯಾಗಲಿ ಪುಷ್ಕರಣಿಯಾಗಲಿ ಇದ್ದರೆ ತೆಪ್ಪೋತ್ಸವವನ್ನು ಮರುದಿನ ನಡೆಸುವರು. ತೆಪ್ಪೋತ್ಸವ ಮಾಡ್ತಾರೆ. ಯಾವಾಗ? ರಥೋತ್ಸವ ಆದಮೇಲೆ ಎಲ್ಲ ದೇವಸ್ಥಾನಗಳಲ್ಲೂ ಆಗಲ್ಲ, ಪಕ್ಕ ಕಲ್ಯಾಣಿ ಪುಷ್ಕರಣಿ ಇದ್ದರೆ ಮಾಡ್ತಾರೆ. ರಥಗಳು ದೇವಾಲಯವನ್ನು ಪ್ರತಿರೂಪವಾದುದರಿಂದ ರಥೋತ್ಸವಗಳು ಬಹು ಜನಪ್ರಿಯವಾಗಿದೆ. ಇಡೀ ರಥವನ್ನು ಉತ್ಸವ ಮೂರ್ತಿಯನ್ನು ಸುಂದರವಾಗಿ ಸಿಂಗರಿಸಿ ಸಂಗೀತ, ದೀಪಗಳ, ಪಟಾಕಿ ಚಿತ್ರಗಳೊಂದಿಗೆ ಮೆರವಣಿಗೆ ನಡೆಸಬಹುದು. ಅತ್ಯಂತ ಮನೋರಂಜದ ನೂರಾರು ಭಕ್ತರು ಯಾವ ಜಾತಿ, ಮತ, ವರ್ಣಭೇದವಿಲ್ಲದೆ ಜೊತೆಗೂಡಿ ರಥವನ್ನು ಎಳೆಯುವರು. ಯಾವುದಾದರೊಂದು ಕಾರಣದಿಂದ ದೇವಾಲಯಕ್ಕೆ ಹೋಗಲಾರದ ಭಕ್ತರು ತಮ್ಮ ಮನೆಯ ಮುಂದೆ ದೇವತೆಯ ದಿವ್ಯ ದರ್ಶನವನ್ನು ಪಡೆದು ತಮ್ಮ ವೈಯಕ್ತಿಕ ಪೂಜೆಯನ್ನು ಅಲ್ಲಿಯೇ ಅರ್ಪಿಸಬಹುದು. ಗೊತ್ತಾಯ್ತಾ? ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗೋಕ್ಕಾಗದೆ ಹೋದರೆ ಈ ರಥೋತ್ಸವ ಬರುತ್ತಲ್ಲ, ರಥೋತ್ಸವದ ಟೈಮ್ನಲ್ಲೇನೇ ಪೂಜೆನ ನಾವು ಅರ್ಪಿಸ್ಬೋದು. ಗೊತ್ತಾಯ್ತಾ? ನಾವಿವತ್ತು ನಿತ್ಯ ಪೂಜೆ ಅಂತಂದ್ರೇನು, ನೈಮಿತಿಕ ಪೂಜೆ ಅಂದ್ರೇನು, ರಥೋತ್ಸವ ಮತ್ತು ಬ್ರಹ್ಮೋತ್ಸವ ಅಂದ್ರೇನು, ಗೊತ್ತಾಯ್ತಾ? ಅದ್ರ ಬಗ್ಗೆ ನಾವು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 6/4/2025 ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ 12:46.
ದಿನಾಂಕ 10.
ಗೊತ್ತಾಯ್ತಾ? ನಕ್ಷತ್ರ ಪುಬ್ಬ, ಹಗಲು 12:43, ಮಳೆ ರೇವತಿ 4ನೇ ಪಾದ. ರಾಹುಕಾಲ 1:57ರಿಂದ 3:30 ತನಕ ಇದೆ.
ಗುಳಿಕ ಕಾಲ 9:19ರಿಂದ 10:52 ತನಕ ಇದೆ. ಯಮಗಂಟ ಕಾಲ 5 ಗಂಟೆ 3 ನಿಮಿಷದಿಂದ 6 ಗಂಟೆ 14 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.